ಯಾಕೆ ಸರೋಜ ಇವತ್ತು ಬರೋದು ಇಷ್ಟು ಲೇಟ್ ಮಾಡಿಬಿಟ್ಟು? ಯಾಕೆ ನಿಂಗೆ ಜಲ್ದಿ ಬರಕ್ಕೆ ಆಗಂಗಿಲ್ಲೇನು? ಕಮಲ ಒಕ್ಕ ಟೈಮ್ ಸರಿಯಾಗಿ ಬರ್ತಿದ್ಲು, ಟೈಮ್ ಸರಿಯಾಗಿ ಹೋಗ್ತಿದ್ಲು. ನೀನಂತೂ ಒಂದೊಂದು ಸರ ಒಂದೊಂದು ಥರ ಟೈಮಿಗೆ ಬರ್ತಿದ್ದಿ. ಕರೆಕ್ಟ್ ಟೈಮಿಗೆ ಬರಕ್ಕೆ ಕಲ್ಕೊ ಇನ್ ಮ್ಯಾಲ. ಹಾಂ, ಹಿಂಗೆ ಮಾಡಿದ್ರೆ ನಂಗೆ ಸರಿ ಅನ್ಸಂಗಿಲ್ಲ ನೋಡು. ಯಾಕೋ ನೀ ಬರುವಾಗಿಂದ ಒಂದೊಂದು ಸಾಮಾನು ಕಾಣಿಸುವಲ್ಲ ಮನ್ಯಾಗ. ಏನು ತಗೊಂಡು ಹೋಗತ್ತೇನು ನೀನು? ಯವ್ವ ಯವ್ವ ಯವ್ವ, ಎಷ್ಟು ಇದಿದ್ದಾಳಿಕಿ ಅಲ್ವಾ? ಹೋಗ್ಬೇಕಾರೆ ನನ್ನ ಕೈ ನೋಡ್ತಿ ಇಲ್ಲಿ ನೀನು? ನಾನೆಲ್ಲ ಏನು ಇಟ್ಕೊಂಡು ಹೋಗಕ್ಕೆ ಬರ್ತತೇನು? ಹಾಂ, ನೀನು ಭಾಳ ಆತು ಬಿಡು. ಇದ್ಯಾಕು? ನಿಮ್ಮ ಅತ್ತೆ ನೋಡಿದ್ರೆ ನಿನ್ನ ಬಗ್ಗೆ ಬೈತಾಳ ನನ್ನ ಮುಂದೆ ಬಂದು. ನೀನು ಹಿಂಗೆ ನನ್ನ ಬೈತಿದ್ದೇನ? ನಮ್ಮ ಅತ್ತಿ ನನ್ನ ನಿನ್ನ ಮುಂದೆ ಬೈದ್ಲ? ಏನಂತ ಬೈದ್ಲು? ಏನಂತ ಬೈದ್ಲು? ಯವ್ವ, ನನಗೆ ಯಾಕೆ ಬೇಕೇವ ನಿಮ್ಮ ಅತ್ತಿ ಸದಿ? ಹಾಂ, ನಿಮ್ಮಿಬ್ರು ಜಗಳ ಮತ್ತೆ ಅದನ್ನ ದೊಡ್ಡ ಮಾಡ್ಕೊಂತ ಅನ್ನಕ ನನಗೆ ಎದಕ್ಕೆ ಬೇಕಾಗೈತೆವ? ನಾನೇ ಕೇಳಿ ನಾನು ಹೇಳಂಗಿಲ್ಲವ. ಎಲ್ಲಿದು ಸಬರಿ ನಿದ್ಯಾಕ ಸುಮ್ಮನಿದ್ ಬಿಡು. ಅವ್ರು ಅಂದಾರು ಹಂಗ ಒಂದು ಮಾತು ಅಂದಾರ ತಗೋ ಅಷ್ಟೇ, ಅವ್ರೇನು ಅಂದಿಲ್ಲ. ನಮ್ಮ ಅತ್ತಿ ಏನಂದ್ಲ ನನ್ನ ಬಗ್ಗೆ? ಈಗೇನು ಹೇಳ್ತೀಯೋ ಇಲ್ಲೋ? ಹೇಳ್ದೆ ನೋಡ್ ಮತ್ತೆ ಸುಮ್ಮನೆ ಬೇರೆನ ಆಕತಿ. ಏನಂದ್ಲ ಮತ್ತೆ ಏನು ಮುಂದೆ? ಅವ್ರೇನು ಅನ್ಬಾರ್ದು ಅಂದಿಲ್ಲಕ್ಕ. ಏನಂದ್ರಂದ್ರ ನನ್ನ ಸೊಸೆಗೆ ಏನು ಕೆಲಸ ಮಾಡಕ್ ಬರಂಗಿಲ್ಲ, ಅದಕ್ಕಾಗಿ ಕೆಲಸದಾರನ ಹಚ್ಚೋ ನಾವ. ಕಮಲೋ ಬಾ ಅಂದ್ರು ಬರಲಿಲ್ಲ, ಏನು ಬರಂಗಿಲ್ಲ, ಒಂದು ಚಂದಾಗ ಸೀರೆ ಉಡ್ದು ಗೊತ್ತಿಲ್ಲ, ಏನು ಗೊತ್ತಿಲ್ಲ ಹೆಣ್ಣಿಗೆ ಅಂತ ಅಂದ್ರ ಇಷ್ಟ ಅಂದ್ರಕ್ಕ, ಬ್ಯಾರೆ ಏನು ಅಂದಿಲ್ಲ ಅವ್ರು. ಇನ್ನು ಏನ್ರ ಅಂದಿದ್ರೆ ಹೇಳ ನೋಡ್. ಮತ್ತೆ ನೀ ಹೇಳಿದ್ರೆ ಮತ್ತೆ ನಾ ಏನು ಮಾಡ್ತಾನ? ಹೋಗ್ ನೀ ಕೆಲಸ ಮಾಡ್ಕೊಳ್ಳೋ ಹೋಗ್. ಅತ್ತಿರಿ ಅತ್ತಿರಿ. ಯವ್ವ, ನಾ ಹೇಳೇನಂತ ಹೇಳ್ಬಿಡವ್ವ ನೀನು, ಮತ್ತೆ ನನ್ನ ಕೆಲಸದಿಂದ ಕಿತ್ತೋಗ್ದು ಬಿಡ್ತಾರ ಅವ್ರು. ನಾ ಒಳಗೆ ಹೇಳಿನಿವ ನಿನ್ನ ಮುಂದೆ. ನೋಡು, ನೀ ಒಳಗೆ ಹೋಗು, ನಾನು ನಿನ್ನ ಸಬರಿ ತೆಗಿಯಂಗಿಲ್ಲ. ನೀನು ಒಳಗೆ ಹೋಗಿ ಕೆಲಸ ಮಾಡಿ ಹೋಗು. ಹೆಂಗೆ ತೆಗೆದೋಗಿತಾರ ನಾನು ನೋಡ್ತಾನೆ. ನಾ ಹೇಳ್ದೆ ನಿನ್ನ ಹೆಂಗೆ ತೆಗೆದೋಗಿತಾರ ಅವ್ರ ಕೆಲಸದಿಂದ. ಹೋಗ್ ನೀ. ಸರಿ ಆತ್ರಕಾರ. ನಾನು ಸಿಕ್ಕಾಕೋತಾನಂತ ಅನ್ಕೊನಿ, ಅದಕ್ಕೆ ಹಿಂಗೆ ಫಿಟ್ಟಿಂಗ್ ಇಟ್ಬಿಟ್ನಿ. <laughs> ನಾ ಸಿಕ್ಕಾಕೊಲಿಲ್ಲಲ್ಲ, ಅಷ್ಟೇ ಸಾಕು. ಮತ್ತಿಲ್ಲ ಅಂದ್ರೆ ಒಂದು ತಿಂಗಳದಾಗೆಲ್ಲ ಮನೆ ಸಾಮಾನು ಓದೋದು ಜೋಡಿಸ್ಕೋಬೇಕು ಅನ್ಕೊಂಡನು. ಮತ್ತೆ ಕೆಲಸ ಕೆಲಸ ಬಳಸಿದ್ರ ಆ ಕಿರಿಕಿನೇ ಇಲ್ಲ. ಅದಕ್ಕೆ ಏನು ಗೊತ್ತಾಗ್ದಂಗೆ ಯಾವ್ಯಾವ ನಾಲ್ಕು ನಾಲ್ಕು ಆರಾರು ಇರ್ತಾವಲ್ಲ ಅಂತ ತೊಗೊಂಡೋಕನ. ಒಂದೊಂದು ಇದು ಹೋದ್ರೆ ಹಿಂಗೆ ಗೊತ್ತಾಗ್ಬಿಡ್ತದೆ ಸುಬ್ಬಿಗೆ ಭಾಳ ಹುಷಾರದಾಳಿಗೆ. ಅತ್ತಿ ಸಸಿಗೆ ಜಗಳ ಚಿಟ್ಟನಿಗೆ. <laughs> ಏನು ವಾನಿದಿ, ಎದಕ್ಕೆ ಕರೆಯಕತ್ತಿದಿ? ಒಂದ ಸಮನ ಕರದ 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 ಇಡತ್ತಿದಿಯಲ್ಲ, ಎದಕ್ಕ? ಏನಾತು? ಏನೇನಾಗ್ಬೇಕ್ರಿ ನಿಮಗ? ಹಾ, ಮಂದಿ ಮುಂದೆಲ್ಲ ಏನು ಹಿಂಗೆ ಹೇಳ್ಕೊಂತ ಅಡ್ಡಾಡತ್ತೀರ ನೀವು? ಏನು ಹೇಳಿನಿ ಏನಿದೆ ಹಿಂಗೆ ಹೇಳಕತ್ತಿದಿ? ನಾನು ಯಾರ ಮುಂದೆ ಏನು ಹೇಳಿನಿ? ನೀನು ಹೇಳ. ಯಾರ್ದಾರ ಮುಂದೆ ಏನಾರ ಹೇಳಿದ್ರೆ, ಯಾರು ಬಂದು ಹೇಳಿದ್ರೆ ನಿನಗೆ ಗೊತ್ತಿರ್ತೈತಿ, ಇಲ್ಲಂದ್ರ ನಿನಗೇನು ಗೊತ್ತಿರ್ತೈತಿ? ಅಲ್ಲ, ನಾ ಯಾರ ಜೊತೆ ಮಾತಾಡ್ತಾನ? ನಾ ಹೊರಗೂ ಬೇರೆ ಹೋಗಂಗಿಲ್ಲ, ಮನ್ಯಾಗ ಇರ್ತಾನ. ನೀನು ನೋಡ್ತೀಯಲ್ಲ, ಎಲ್ಲಾರ ಹೊರಗೆ ಹೋಗ್ತೇನೆ ನಾನು? ಎಲ್ಲೂ ಹೋಗಂಗಿಲ್ಲ, ಬರೀ ಮನ್ಯಾಗ ಇರ್ತಾನ. ಇನ್ನು ಯಾರ ಜೊತೆ ಮಾತಾಡ್ತಾನ? ನನ್ನ ಸೊಸೆ ಸೀರೆ ಉಡಂಗಿಲ್ಲ, ಹಾಫ್ ತೋಳಿನ ಡ್ರೆಸ್ ಹಾಕೋತಾಳು, ಇಟ್ಟಿಟ್ಟ ಡ್ರೆಸ್ ಹಾಕೋತಾಳು ಅಂಥೇಳಿ ಮಂದಿ ಮುಂದೆ ತಿರ್ಕೊಂತ ಅಡ್ಡಾಡ್ತಾರನ? ಆತ ಆತ, ಈಗ ಇಷ್ಟು ದಿನ ನಾನು ಮೈ ತುಂಬ ಇರ್ಲಿ ಅಂತ ಚೂಡಿದಾರ ಹಾಕೊಳ್ತೀನಿ. ಇನ್ನು ಹಂಗ ಮಾಡ್ತಾನ, ಇಟ್ಟಿಟ್ಟ ಲಂಗಗಳು ಹಾಕೊಂಡ ಅಡ್ಡಾಡ್ತಾನ. ಗೊತ್ತಾಗ್ಲಿ ನಿಮಗೂ, ಭಾಳ ಮಾಡ್ತಾರೆ ನೀವು ಸುಮ್ಮನಿದ್ದಂಗೆ ಇದ್ದಂಗೆ. ನೋಡ್ರಿ, ಈಗ ಹೋಗಿ ಕ್ಯಾಸ್ ಎಂಥ ಡ್ರೆಸ್ ಹಾಕೊಂಬರ್ತಾನೋ ನಿಮ್ಗೆ ಅಯ್ಯಯ್ಯೋ ಅನ್ಬೇಕು. ನಾನು ಮಾಮಾರದು ಇರ್ತಾರಂತ ಬಿಡಂತೆ ಚೂಡಿದಾರ ಹಾಕೊಂಬಂದ್ರ ನಿಮ್ಮದು ಭಾಳ ಆತ. ನೋಡ್ರಿ, ಇವಾಗ ಹೋಗಿ ಅಂಥದ್ದು ಹಾಕೊಂಬರ್ತಾನಂತ, ಗೊತ್ತಾಗ್ಲಿ ನಿಮಗೆ. ಅಲ್ಲವ, ನಾ ಯಾರ ಮುಂದೆ ಏನು ಅಂದಿ ಕೆಲಸ? ನೀ ಇಂಥ ಪರಿ ಮಾಡತ್ತಿದಿ. ನಾ ಯಾರ್ದು ಮುಂದೆ ಏನು ಅಂದಿಲ್ಲ ವನಿದಿ. ನಾ ಯಾಕೆ ಅನ್ನಕೋಲಿ? ನನ್ನ ಸೊಸಿ ಬಗ್ಗೆ ನಾನು ಮಾತಾಡ್ತಾನ. ಎಂಥ ಚಂದ ಮೈ ತುಂಬ ಬಟ್ಟಿ ಹಾಕೊಳತ್ತಿದಿ, ನಾ ಯಾಕೆ ಅನ್ಲಿ ಹೇಳು? ಮೊದಲಾಗಿದ್ರೆ ಅನ್ಬೋದಾಗಿತ್ತು, ಇಟ್ಟಿಟ್ಟ ಹಾಕೋತಿದ್ದಿ ಅವಾಗ ಅಂತಿದ್ನಿ ಬಿಡು. ಈಗ ಯಾರ್ದು ಮುಂದೆ ನಾನು ಅಂದಿಲ್ಲ ಯವ್ವ. ಯಾರು ಅಂದಾರ ನಿನ್ನ ಮುಂದೆ?
ಹ್ಞೂ, ಯಾರು ಅಂದಾರ ಬಿಟ್ಟಾರ ಎಲ್ಲ ನಿಮ್ಗೆ ಹೇಳ್ತಾನಂತ. ಹ್ಞೂ ನೋಡ್ರಿ, ಇದ ಲಾಸ್ಟ್ ನೋಡ್ರಿ. ಇನ್ನೊಂದ್ಸರಿ ನಾನು ನನ್ನ ಬಗ್ಗೆ ಯಾರ ಮುಂದೆ ಮಾತಾಡಿದ್ರೆ ನಾನು ಮಾತ್ರ ಸುಮ್ಮನೆ ಇರಂಗಿಲ್ಲ ನೋಡ್ರಿ. ಮತ್ತೆ ಇವಾಗ ಹೇಳಾಕತ್ತಾನ ನಾನು. ಯವ್ವ, ನಾ ಯಾರ ಮುಂದೆ ಮಾತಾಡ್ಲಿ ನನ್ನ ಮುಂದಿನ ಸಸಿಯ? ನಾ ಯಾರ ಮುಂದೆ ಮಾತಾಡಕ್ಕೆ ಆಗಂಗಿಲ್ಲ. ಈ ನಾಟಕ ಎಲ್ಲ ನನ್ನ ಮುಂದೆ ಇಟ್ಕೊಳಕ್ ಹೋಗ್ಬೇಡ್ರಿ ನೀವು. ನೀವು ಹೆಂಗದ್ರಿ, ಎರಡು ತಲೆ ನಾವು ನಾಗರ ಹಾವು ನೀವು. ಹ್ಞೂ, ಎರಡು ತಲೆ ನಾಗರ ಹಾವು ಅದ್ರಿ ನೀವು. ಬಂದ್ರಿ ಇಲ್ಲಿ ಹೇಳಕ್ಕೆ ಚಂದ. ನಾವು ಏನು ಮಾಡೇ ಇಲ್ಲ ಅನ್ನರಂಗ. ಹ್ಞೂ, ನಿಮ್ಮ ನಾಟಕ ಎಲ್ಲ ನನಗೆ ಗೊತ್ತೈತಿ, ಸುಮ್ಮನೆ ಇರ್ರಿ. ಏನು ಹಿಂಗೆ ಮಾತಾಡ್ತಿದಿ? ಅತ್ತೆನ ಮರ್ಯಾದಿಲ್ಲ ನಿನಗೆ? ನಾಟಕ ಗಿಟಕ ಅಂತದ ಅಂತಿದಿ ನೋಡು ಅಂತ ತೆಗೆದು ಕಪಾಳಿ ಕೊಟ್ಟನಂದ್ರೆ ಹಲ್ಲ ಮುರಿದ ನೀನು 32 ಹಲ್ಲು. ಹೊಡಿರಿ ಹೊಡಿರಿ, ಧೈರ್ಯ ಇದ್ರು ಹೊಡಿರಿ ನೋಡು, ನಾನು ನೋಡೇ ಬರ್ತಾನೆ. ಎಷ್ಟು ಏನಿಂದ ಎಷ್ಟು ಮಾಡ್ತಾರಂತ ನೀವು? ನಡೀರಿ ಮೊದಲು ಈ ಮನೆ ಬಿಟ್ಟು ನಡ್ರಿ ನೀವು ಹೊರಗೆ. ನನ್ನ ಮನೆ ಬಿಟ್ಟು ನಡಿ ಅನ್ನಕ್ಕೆ ನೀ ಯಾವಾಗಲೇ? ಇದು ನನ್ನ ಮನೆ ಐತಿ, ನೀ ಇಲ್ಲಿಂದ ನಡಿ. ಈಗ ಮದುವೆಯಾಗಿ ಬಂದಿಲ್ಲ, ಎಷ್ಟು ದಿಮಾಕ್ ಐತಿ ನಿಂದ? ಬರೋದಿನ ಒಂದು ತಿಂಗಳಾಗಿಲ್ಲ ಬಂದ, ಈಗ ಎಷ್ಟು ಚರಿಬಿ ನಿಂದ. ಮೊದಲು ಇಲ್ಲಿಂದ ನಡೆದಿ ಚಲೋ ಬಿಡಾಡಿ, ಇಲ್ಲ ಜುಟ್ಲ ಹಿಡಿದು ದರ ದರ ಎಳ್ಕೊಂಡು ಹೋಗಿತ್ತ ನಿನ್ನ ಗಂಡನ. ನಡೆದ್ಬಿಡು ನನ್ನ ಮನೆ ಬಿಟ್ಟು ನೀನು. ಹಾ, ನನಗ ಮನೆ ಬಿಟ್ಟು ನಡಿ ಅಂತಿದಿ? ನೀ ಹೆಂಗೆ ಈ ಮನೆಗೆ ಸೊಸಿ ಅಲ್ಲ, ಹಂಗ ನಾನು ಈ ಮನೆಗೆ ಸೊಸಿಯಾಗೆ ಬಂದನ. ನಿನಗೆ ಎಷ್ಟು ಅಧಿಕಾರ ಐತ್ಲಾ, ನನಗೂ ಅಷ್ಟ ಅಧಿಕಾರ ಐತಿ. ನೀ ಎರಡು ದೊಡ್ಡ ಸೊಸಿ, ನಾ ಸಣ್ಣ ಸೊಸಿ, ಅಷ್ಟ ಪರಕ ಇರೋದಿಲ್ಲ. ಹಾಂ, ಅದನ್ನು ಬಿಟ್ರೆ ನಿಂದೇನು ಮನೆ ಅಲ್ಲಿದ? ಏನು ನಿನ್ನ ಗಂಡ ಕಟ್ಸ್ಯಾನ ಈ ಮನೆ? ಇಲ್ಲ, ಇದು ಅವರಪ್ಪ ಕಟ್ಸಿರುವಂಥ ಮನೆ. ಅಂದ್ರೆ ನನ್ನ ಗಂಡನ ತಾತ ಕಟ್ಸಿರುವಂಥ ಮನೆ ಇದು. ಇಲ್ಲಿ ನಿನಗೂ ಅಷ್ಟು ಇರೋ ಅಧಿಕಾರ ಐತ್ಲಾ, ಅಷ್ಟೇ ಇರೋ ಅಧಿಕಾರ ನನಗೂ ಐತಿ. ಏನ ನೀ ನನ್ನ ಮನೆಯಿಂದ ಹೊರಗೆ ಹೋಗಂತ ಹೇಳಕ ನೀ ಇದಕ್ಕೆ ಏನು ಸಂಬಂಧನೇ ಇಲ್ಲ. ಏ ಸಂಬಂಧ ಇದ್ರಷ್ಟೇ ಮಾತಾಡಿಲಿ. ಅತ್ತೆ ಅಂತ ಅತ್ತಿ ಅತ್ತಿ ಅನ್ನೋ ಒಂದಿಟ್ಟು ಮರ್ಯಾದಿರ ಇಟ್ಕೊ ನೀನು. ಅಯ್ಯೋ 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 ಅಯ್ಯೋ, ಏನ ಮುಳ ಇಷ್ಟೆಲ್ಲ ಮಾತು ಕಲ್ತು ಬಿಟ್ಟಿ ನೀನು? ಹಾಂ, ನಾನು ಇಷ್ಟೇನ ಹೋಗ್ಲಿ ಬಿಡು ಹೋಗ್ಲಿ ಬಿಡು ಹೋಗ್ಲಿ ಬಿಡು, ಇವತ್ತು ಕಲ್ಕೋತಾಳ ನಾಳೆ ಕಲ್ಕೋತಾಳ, ಇವತ್ತು ತಿದ್ಕೋತಾಳ ನಾಳೆ ತಿದ್ಕೋತಾಳ ಅಂತೇಳಿ ನಾನು ಸುಮ್ಮನೆ ಅದನ್ನ ನೋಡೆ. ಬರ್ಬರ್ತಾ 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 ಜಾಸ್ತಿನ ಮಾಡಕತ್ತೇನೆ ನೀನು. ಇವತ್ತ ಎರಡ್ರಾಗ ಒಂದು ಆಗಬೇಕ, ಇಲ್ಲ ಈ ಮನೆ ನೀ ಇರಬೇಕು, ಇಲ್ಲ ನಾ ಇರಬೇಕು. ಕರಿ ನಿನ್ನ ಗಂಡನ. ಏ ರವ್ಯಾ, ಬಾರೋ ಇಲ್ಲಿ. ಏ ರವ್ಯಾ, ಏನು ಕರಿತಿದ್ದಿ ನನ್ನ ಗಂಡನ? ಹಾಂ, ನನ್ನ ಗಂಡನ ಕಾದ ಏನು ನಂದೆಲ್ಲ ಚಾಡ ಚುಂಚ್ಬೇಕನ್ನತ್ತೇನ? ತಡಿ, ನಾನು ಕರಿತೇನೆ ಹಂಗಾರೆ ನಿನ್ನ ಗಂಡನ. ಮಾವಾರಿ ಮಾವಾರಿ, ಎಲ್ಲದರಿ? ಬರೀ ಅಂದಿಟ ನಿಮ್ಮ ಜೊತೆ ಮಾತಾಡ್ಬೇಕು. ನಿಮ್ಮ ಹೆಂಡತಿ ಸಲುವಾಗಿ ನನಗೆ ಸಾಕಾಗ್ಬಿಟ್ಟತಿ. ಎಲ್ಲದರಿ? ಅಯ್ಯೋ, ಇವರು ಸಣ್ಣಗೆ ಜಗಳ ಆಡ್ತಾರಂದ್ರ ಇವ್ರೇನು ಕೈ ಕೈ ಹೊಡೆದಾಡುವಂಗ ಜಗಳ ಆಡ್ತಾರಲ್ಲ. ಇವ್ರನ್ನ ಮೊದಲ ಬಿಡಿಸಿ ಸಮಾಧಾನ ಮಾಡ್ಬೇಕು ಅನ್ನಗಳು ಬರುವಷ್ಟೊತ್ತಿಗೆ. ಇಲ್ಲ ಅಂದ್ರೆ ನಾನು ಸಿಕ್ಕಾಕೊಂಡ್ಬಿಡ್ತೇನೆ, ನಾನು ಹೇಳಿ ನನಗೆ ಗೊತ್ತಾಗ್ಬಿಡ್ತೈತಿ. ಅಯ್ಯೋ ಅಕ್ಕಾರ, ಏನು ಮಾಡತ್ರಿ ನಿಧಿ ಅಕ್ಕಾರ ನೀವು? ಇಂಥ ಪರಿ ಯಾರ ಜಗಳ ಆಡ್ತಾರನ ಅತ್ತಿ ಜೊತೆ? ಹಿಂಗಂತಾರನ್ರ ಅತ್ತಿಗೆ? ಅಯ್ಯೋ ವಾಚಿಗೋ, ನೀನು ಏನು ಬೇ ಸುಮ್ಮನೆ ಇರೋ ಕಡೆ. ವಯಸ್ಸಾಗೈತಿ, ವಯಸ್ಸಾದ ಕಾಲಕ್ಕೆ ಮಗ ಸಸಿ ಇದ್ರ ನೋಡ್ಕೊಂತಾರ ಅನ್ನೋದು ಬಿಟ್ಟು ಮನೆ ಬಿಟ್ಟು ನಡಿ ಅಂತೀಯಲ್ಲ. ಹೋಗ್ಲಿ ಬಿಡ ಕಡೆ. ಏನು ಎದಕ್ಕೆ ಜಗಳ ಇದು? ಇಲ್ಲಿಂದ ಮುಚ್ಕೊಂಡು ನಡಿ. ನೀ ಯಾರಿದಿನೆಲ್ಲ ಕೇಳಾಕ ಬಂದ್ಬಿಟ್ಲಿ ಇಲ್ಲಿ ನಡಕ ನಡಿ. ಯಾವ ಸರೋಜ, ನೀ ಹೋಗ ಕಡೆ. ಅದ್ರ ಮಾತ ಕೇಳೋದಿಲ್ಲ ಅದು. ಯಾರ ಮಾತು ಕೇಳೋದಿಲ್ಲ ಅದು. ಅದು ಕಾನಗಟ್ಟಿ ಕಾನಗಟ್ಟಿ ಆಗೈತೆ ಅದು. ಅದು ಯಾರ ಮಾತು ಕೇಳಂಗಿಲ್ಲ. ನೀ ನಡಿ. ಕಾನಗಟ್ಟಿ ಅಂತೀರಿ? ಕಾನಗಟ್ಟಿ ಅಂದ್ರೆ ಏನ? ಹಾಂ, ಹಂಗಂದ್ರೆ ಏನಂತ ಅದರ ಬದಲ ನನಗೆ ಅರ್ಥ ಗೊತ್ತಾಗ್ಬೇಕದ. ಗೊತ್ತಾದ್ಮೇಲೆ ನೀವು ಬೈರಿ. ಹಂಗೆ ಬೈರೋದು ನಾನು ಮತ್ತೆ ನೋಡ್ರಿ ಏನು ಮಾಡ್ತಾನಂತೇಳಿ ನಾನು ಹೊಡೆಯೋಕೆ ಹಿಂದಿ ಇದು ಮಾಡಂಗಿಲ್ಲ ನೋಡ್ರಿ. ಮತ್ತೆ ನನ್ನ ಹೊಡಿತೀನಂತಿದಿ? ಅದೆಷ್ಟರ ಮೂಳ ಐತಿದಿ ನೀನು? ಮೂಳಗಳ ಅಂತೀರಿ ನನಗೆ? ತಡ್ರಿ, ನಿಮ್ಮನ್ನು ಮಾಡ್ತಾನೆ.
ಅಯ್ಯವ್ವ, ತಡೀರಿ, ನನ್ನ ನಡ ಮುರಿದೋಡ್ರಿ ಯವ್ವ, ಯಾರಾರ ಬರ್ರಿ. ಅಯ್ಯೋ ರವ್ಯಾ, ನೀನು ಎಂತ ನಡ ಮುರಿದ್ಲು ರವ್ಯಾ. ಬಿಡಾಡಿ ತಗೊಂಬಂದ್ ಕಾಸ ನನ್ನ ತಳತಿರ್ಲಿ ನೀನು ಮಾಡ್ದಂತಡಿ ನಿನಗ. ಅಯ್ಯೋ ಸರೋಜ, ಒಂದಿಟ ಎತ್ ಬರ ಯವ್ವ, ನಡ ಬಾಳ ಸಾತಿ. ಹೇಳ್ಬೇಕು ಚಿಕ್ಕವ, ಹಗರ ಹೇಳ. ಏನ್ ಮಾಡ್ರಿ ಅಕ್ಕ ನೀವು? ನೀವು ಹಿಂಗೆ ಮಾಡ್ತೀರ ನಾನು ಅನ್ಕೊಂಡಿರ್ಕಿಲ್ ಬಿಡು. ಯವ್ವ ಚಿಕ್ಕವ, ಹೋಗ್ಲಿ ಬಿಡು, ಸುಮ್ಮನೆ ಮತ್ತೆ ಜಗಳ ಆಡ್ಬೇಡ್ರಿ. ನಡ್ರಿ ಒಳಗೆ ನಡ್ರಿ, ನಾ ಕರ್ಕೊಂಡು ಹೋಗ್ಕೊಂಡು ನಡ್ರಿ. ಏನೇ ನಾವು ನೀನು ಸುಮ್ಮನೆ ಬಿಡಂಗಿಲ್ಲ ಇವತ್ತ. ಒಂದು ಎರಡ್ರಾಗ ಒಂದು ಆಗ್ಲೇಬೇಕಾ. ಹಾ, ಕರೀಲಿಲ್ಲ ರವ್ಯಾನ, ನನ್ನ ತಪ್ಪತೇನ? ಅಯ್ಯೋ ನಡಾನ. ರವ್ಯಾ ಬಾರ್ಲಾ ಇಲ್ಲಿ, ನಿನ್ನ ಏನ್ ನನ್ನ ಸಾಯ್ಸತ್ತಾಳೋ, ಬಾರ್ಲಾ ಇಲ್ಲಿ. ನನ್ನ ಮುಂದೆ ನಾಟಕ ಆಡ್ತಾರೆ, ಅಲ್ಲೇ ಯಾವಕ್ಕೆ ಮುಂದೆ ಇಟ್ಕೋರಿ. ಹಾ, ಬೆಂಗಳೂರು ಬಿಜ್ಲಿ ಅದನ್ನ ನಾನು ನನ್ನ ಮುಂದೆಲ್ಲ ನೀವು ಮಾಡ್ಕ ನಡೆಯಂಗಿಲ್ಲ ತಿಳ್ಕೊರಿ. ಇನ್ನೊಂದ್ಸರಿ ನನ್ನ ತಂಟೆಗೆ ಬಂದ ಕಪಾಳಕ್ಕೆ ಬೀಳ್ತಾವ, ಕಪಾಳಕ್ಕೆ. ಕಪಾಳ ಮೋಕ್ಷ ಮಾಡ್ಕೊಳಕ್ ಹೋಗ್ಬೇಡ್ರಿ, ಯಾಕಂದ್ರೆ ದೊಡ್ಡವ್ರ ಅದರಿ ವಯಸ್ಸಲ್ಲಿ. ನನ್ನ ತಂಟೆಗೆ ಬರ್ತಾಳ, ನನ್ನ ತಂಟೆಗೆ ಎಷ್ಟಿರ್ಬೇಕು ಅಷ್ಟಿರೋದು ಗೊತ್ತಿಲ್ಲ. ಮುದುಕಿ ಆದ್ರೂ ಮಾತಿನ ಕಡಿಮೆ ಆಗವಲ್ಲು. ಮೂಗಿನ ಮ್ಯಾಗ ಸಿಟ್ಟಿಟ್ಕೊಂಡು ಓಡ್ ಬರ್ತಾಳ. ಈಗ ಒಬ್ಬಾಕಿ ಜಗತ್ನ್ಯಾಗ ಇದ್ದಿದ್ದಾರಂಗ ಬಂದ್ಬಿಟ್ಲಿಲಿ. ಅತ್ತೆ ಅನ್ನೋದು ಒಂದಿಟ್ಟು ಮರ್ಯಾದಿಲ್ಲ ನಿನಗ. ನಾಟಕ ಮಾಡ್ತೀಯ ಅಂತ ನನಗ ಅಂತಿದಿ. ಅದೆಷ್ಟರ ಹೊಲಸಿತ್ತಿತ್ತು ನಿನ್ನ ಬುದ್ಧಿ, ನನ್ನನ್ನ ತಪ್ಪಿ ಬಿಡ್ತೀಯಲ್ಲ. ಬರ್ಲಿ ನನ್ನ ಮಗ, ನನ್ನ ಮಗ ಬರ್ಲಿ, ಹೇಳ್ತಾನ ಅವಂಗ. ಅಯ್ಯೋ ಚಿಗವ, ಇರ್ಲಿ ಬಾ, ಜಗಳ ಆಡ್ಕೊಂತ ಕುಂತ್ರ ಹಂಗ ಜಗಳಕ್ಕ. ನಡಿ, ರೂಮ್ನ್ಯಾಗ ಸ್ವಲ್ಪ ರೆಸ್ಟ್ ಮಾಡಂತೆ. ನಡ ಭಾಳ ಸತ್ತಿರ್ಬೇಕು, ಹೆಂಗ್ ದಬ್ಬಿಳೋ ಏನೋ ನೀನು ಸಸಿ. ನಡಿ. ಅಯ್ಯೋ ನಡಾನ, ಅಯ್ಯೋ ಯವ್ವ, ನನ್ನ ನಡಾನ ಮುರಿದು ಬಿಟ್ಟಿಯಲ್ಲ. ಮೂಳ ತಗೊಂಬಂದ್ ಕಾಸ ಎಲ್ಲಿಂದ ಇದೆಯಾ ಇದೆಯಾ ನನಗ. ಅಯ್ಯೋ ನಡಾನ ಅಮ್ಮ, ನನ್ನ ನಡ ಮುರಿದು ಬಿಟ್ಲು ಯಪ್ಪ ಆಕಿ. ನಡ ಏನ ಬಿಟ್ರೆ ನಿನ್ನ ಕೈ ಕಾಲ ಮುರಿದ್ಕೊಂಡಿರ್ತಾನ. ಇನ್ ಮ್ಯಾಲ ನನ್ನ ತಂಟೆಗೆ ಬರ್ಬೇಕಂದ್ರ 100 ಸಲ ಯೋಚನೆ ಮಾಡಿ ಬಾ. ಹಂಗಾಗಿ ಹಿಂಗ ಬಂದ್ರ ಸುಮ್ಮನೆ ಬಿಡು ಮಗಳಲ್ಲ ನಾನು, ನೆನ್ಪಿಟ್ಕೋ. ಅಯ್ಯೋ ಅಕ್ಕರ, ಸಣ್ಣವ್ರದ್ರಿ, ಹಂಗೆಲ್ಲ ಮಾತಾಡ್ಬಾರ್ದ್ರಿ. ನೀವೆಲ್ಲ ದೊಡ್ಡವ್ರಿಗೆ ಹಂಗೆ ಮಾತಾಡ್ರ ಅದು ಹೆಂಗೆ ಇದಾಕತ್ ನೋಡ್ರಿ. ಹಂಗೆಲ್ಲ ಇನ್ನೊಮ್ಮೆ ಅನ್ನಕ್ಕೆ ಹೋಗ್ಬಿಡ್ರಿ ಅಕ್ಕರ. ನೀವ್ ಅಕ್ಕರ, ನೀವೇನಾರ ತಿಳ್ಕೊವರ್ ಯಾಕಂತ ನನ್ನ ಬಗ್ಗೆ. ಆದ್ರೂ ಹಂಗೆಲ್ಲ ಮಾತಾಡ್ಬಾರ್ದ್ರಿ, ದೊಡ್ಡವ್ರದಾರ ಅವ್ರು, ಹಿರಿಯಾರು. ನೀವು ಅವ್ರಿಗೆ ಹಿಂಗೆಲ್ಲ ಮಾತಾಡ್ತಾರಲ್ಲ, ನೀವು ಹಿಂಗೆ ಮಾತಾಡೋದು ತಪ್ಪಾಕತ್ರಿ ಅಕ್ಕರ. ಅಯ್ಯೋ ಯವ್ವ, ನಡನ ನಡ ಮುರಿದ್ಬಿಟ್ಲು ಯಪ್ಪ ಈಕಿ. ರವಿಯ ಬಾಲ ಇಲ್ಲಿ. ಇವಾಗ ನೋಡು ನಿನಗೆ ಮಾರಿ ಹಬ್ಬ ಭಾಳ ಚಂದಗನ. ನಿನ್ನ ಗಂಡಗ ನಿನಗೆ ಹಚ್ಚಲಿಲ್ಲ ಅಂದ್ರೆ ನೋಡು, ನಾನು ಇಷ್ಟು ದಿನ ಹೋಗ್ಲಿ ಅಂತ ಸುಮ್ಮನೆ ಆಗಿದ್ನಿ, ನನ್ನ ಸೊಸಿ ಮಗ ಚಲೋ ಇರಲಿ ಅಂತೇಳಿ. ಆದ್ರೆ ನನ್ನ ಹಿಂಗೆ ಮನೆಯಿಂದ ದಬ್ಬಾಕ್ ನೋಡ್ತಿದ್ದಿ, ನಂದ ನಡ ಮುರ್ತಿದ್ದಿ. ತಡಿ ಈಗ ಮಾಡ್ತಾನ. ರವಿಯಾ ಬಾಲ ಇಲ್ಲಿ ನೋಡ್ ಬಾಲ, ನೀನು ಹೆಂಡ್ತಿ ನನ್ನ ನಡನ ಮುರಿದ್ಬಿಟ್ಲು.
ಯವ್ವ, ಯಾಕೆ ಅಳತ್ ಬೇ? ಏನಾತ? ಇಷ್ಟು ಅಳಾಕತ್ತಿದಿ? ಏನಾತ್ ಬೇ ಯವ್ವ? ಈಕ್ಯಾಕೆ ಹಿಂಗೆ ಸಿಟ್ಟಿನ ಮುಖ ಮಾಡ್ಕೊಂಡು ನಿಂತಾಳು? ಏನಾತ್ ಬೇ?
ಅಯ್ಯೋ ಶಿವನ, ಏನಂತ ಹೇಳಯ್ಯಪ್ಪ, ನಿನ್ನ ಹೆಂಡತಿ ನನ್ನ ಮನೆ ಬಿಟ್ಟು ಹೊರಗೆ ಹೋಗಂತೇಳಿ ಕೈಯಿಂದ ದಬ್ಬಿ ಬಿಟ್ಲಲ್ಲ. ನಾನು ಬಿದ್ದು ನಡನ ಹೋಯ್ತು ಯವ್ವ, ನಡನ ಹೋಯ್ತು. ಅಯ್ಯೋ ರೀ, ಎಲ್ಲದರ್ರಿ? ಅಯ್ಯೋ ಯಮ್ಮ ನಡನ.
ಯವ್ವ ಸರೋಜ, ನಡಿಯವ್ವ, ರೂಮಿಗೆ ಕರ್ಕೊಂಡು ಹೋಗು. ಅಯ್ಯೋ ನಡನ. ನೀ ನಿಮ್ಮಮ್ಮ ಹೇಳೋ ಮಾತು ಕೇಳ್ತೀಯ, ನನ್ನ ಮಾತು ಕೇಳ್ತೀಯ ನೀನು ರವಿ? ಅದನ್ನ ಹೇಳಿ ಫಸ್ಟ್. ನಿಮ್ಮಮ್ಮ ಹೇಳೋದು ಮಾತು ಕೇಳ್ತಾನಂದ್ರೆ ಆಕಿ ಮಾತು ಕೇಳ್ಕೊಂಡ ಇಲ್ಲೇ ಇದ್ದು ಬಿಡು. ನನಗೆ ಸುಮ್ಮನೆ ನೀನು ನನ್ನಂತೆ ಬರಕ್ಕೆ ಹೋಗಬೇಡ.
ಏನಾಯ್ತು ನಿಮ್ಮಿಬ್ಬರ ನಡುವೆ? ಯಾಕೆ ಹಿಂಗೆ ಜಗಳಾಡತ್ತೀರಿ? ನನಗಂತೂ ಒಂದು ತಿಳಿದಂಗಾಗೈತಿ. ನಾನು ಇಲ್ಲಿ ಶಾಕ್ನ್ಯಾಗ ನಿಂತು ಬಿಟ್ಟನ. ನೀವು ನೋಡಿದ್ರೆ ಇಬ್ರು ಒಂದೊಂದ್ ಥರ ಮಾತಾಡತ್ತೀರಿ. ನಾ ಇಲ್ಲಿ ಯಾರ ಮಾತು ಕೇಳ್ಬೇಕು, ಯಾರ ಮಾತು ಬಿಡ್ಬೇಕು ಅಂತ ಅರ್ಥ ಆಗ್ವಲ್ತು ನನಗೆ.
ಹಾ, ತಲೆ ಕೆಟ್ಟಿತ್ತ ಜಗಳ ಮಾಡಕ. ಹಾ, ಈಗ ಅದನ್ನ ಹೇಳ್ಬೇಕ ನಿನಗೆಲ್ಲ? ನಿಮ್ಮವ್ವ ಊರು ತುಂಬ ಎಲ್ಲ ಡಂಗೂರ್ ಸರತಾಳ ಅಂತ, ನಾನು ಸರಿ ಇಲ್ಲ, ನಾನು ಹಾಕೋ ಡ್ರೆಸ್ಗಳು ಸರಿ ಇಲ್ಲ, ಮೈ ತುಂಬ ಮೈ ಕಾಣುವಂತ ಬಟ್ಟೆ ಹಾಕೋತಾನು, ಊರ್ ಮಂದಿಲ್ಲ ನೋಡ್ಲಿ ಅಂತ ಕೆಲಸ ಹಾಕೋತಾನು, ಆಮೇಲೆ ಮನ್ಯಾಗ ಒಂದು ಕೆಲಸ ಮಾಡಂಗಿಲ್ಲ, ಎಲ್ಲ ಕುತ್ಕೊಂಡ್ ನನಗೆ ಹೇಳ್ತಾಳ ಅಂತ ಕೆಲಸ ಮಂದಿ ಮುಂದೆ ಎಲ್ಲ ಹೇಳ್ಕೊಂತ ಅಡ್ಡಾಡ ಅಂತ ಗೊತ್ತಾಗಂಗಿಲ್ಲ ನಿಮ್ಮಮ್ಮಗ? ಒಂದಿಟ್ಟು ಹೊರಗೆ ಹೋದ್ರೆ ಸಾಕು, ಎಲ್ಲರೂ ನನ್ನ ನೋಡಿ ನಗಕತ್ತಾರ. ನಿಮ್ಮ ಮಮ್ಮಿ ಮಾಡೋದಿದು, ಹಾ, ನಿಮ್ಮವ್ವ ಮಾಡೋ ಕೆಲಸ ಇದು. ನಮ್ಮಮ್ಮಿ ಏನಾದ್ರೂ ಹಿಂಗೆ ಮಾಡಿದ್ರೆ ನೀನು ಸುಮ್ಮನೆ ಇರ್ತಿದ್ದೇನ? ಇಲ್ಲೋಲ ರವ್ಯ, ನಾ ಯಾರ ಮುಂದೆ ಹೇಳಿಲ್ಲೋ. ನಾ ಯಾರ್ದನ ಮುಂದೆ ಹೇಳಿದ್ರ ಏನಾಗೋದು ಹೋಗುದು? ನಮ್ಮ ಮನೆ ಮನ ಮರ್ಯಾದೇನ ಹೋಗುದಲ್ಲ. ನಾನು ಯಾಕೋ ಹೇಳಿ? ಈಕೆ ಯಾವ ಕೇಳ್ಯಾಳೋ ಗೊತ್ತಿಲ್ಲ. ಆ ಮೂಳ ಅಂತ ತಗೊಂಬಂದು ಓದುಗಿಲಿ, ಆಕೆ ಕೈಗೆ ಹಾವ ಚೋಳ ಕಡಿಲಿ. ಸುಳ್ಳನ್ ಸಟ್ಟಂದು ಹೇಳಿ ಕ್ಯಾಸ ಅತ್ತಿ ಸೊಸೆ ನಡುವೆ ಜಗಳ ಹಚ್ಚಾಳ, ಕದ್ನ ಹಚ್ಚಿಟ್ಟಾಳ. ಆಕೆ ಮನೆ ನಿಸಂತ ನೀರು ಕುಡಿದು ಹೋಗ್ಲಿ. ಸುತ್ತಿ ಬಳಸಿ ನನಗೆ ಬಂದು ಹೊಡಿತಲ್ಲ ಯಪ್ಪ ಇದು.